ಇನ್ನೊಂದು ವಿಡಿಯೋಗೆ
ಸ್ವಾಗತಂ ಸುಸ್ವಾಗತ.
Hi, hello, welcome and welcome back to our YouTube channel.
ಇವತ್ತು ಎಲ್ಲಿಗೂ ಹೆರ್ಗೋ ಹತ್ತಿಲ್ಲ, ಮನೆಗೆ ಇವತ್ತು ಮನೆಗೆ ಯಾಕಂದ್ರೆ ಹೂ ಮುಡ್ಸೋ ಶಾಸ್ತ್ರ ಮಾಡ್ತಿದ್ರು, ಅದು ಸಣ್ಣ ಪ್ರಮಾಣದ ಮಾಡ್ತಿದ್ರು.
ಮನೆಯಲ್ಲೇ Function ಇತ್ತು ಇವತ್ತು. ಸುನಿಯವರ ಅಕ್ಕಂಗೆ ಹೂ ಮುಡ್ಸೋ ಶಾಸ್ತ್ರ ಇತ್ತು. 5 ತಿಂಗಳು ಪ್ರೆಗ್ನೆನ್ಸಿದು ಹೂ ಮುಡ್ಸೋ ಶಾಸ್ತ್ರ. ಅವರ ಗಂಡನ ಮನೆಯವರೆಲ್ಲ ಬಂದಿರೋ, ಒಳಗಡೆ ಶಾಸ್ತ್ರ ಎಲ್ಲ ಆತಿತ್ತು. ಸೊ ನಿಮಗೂ ಕೂಡ ತೋರ್ಸುತ್ತು ನಮ್ಮ ಸೈಡೆಲ್ಲ ಯಾವ ಥರ ಎಲ್ಲ ಶಾಸ್ತ್ರ ಎಲ್ಲ ಮಾಡ್ತಾರ ಅನ್ನಿ.
ಇವತ್ತಿನ ಸ್ಪೆಷಲ್ ಅದೇ. ಹೂ ಮುಡ್ಸೋದು ಶಾಸ್ತ್ರ ಮಾಡ್ತಾರೆ.
ಕಾಣಿ, ನೀವು ಕಾಣಿ, ಬನ್ನಿ.
ಅಪ್ಪ
ಶಕೀಟ್ ಪ್ರಿಪೇರ್ಡ್ ಬೈ
ಡಿಸೈನ್ ಎಲ್ಲ ಇತ್ತ ಮತ್ತೆ.
ಪೂಜಾರಿ ಗಡಮ್ ಡಿಸೈನ್.
ಯಾರು ಪ್ರಿಪೇರ್ ಮಾಡೋದನ್ನೇ?
Revathi and Yashoda.
ತಡಿ, ನಿಧಾನ ಆಗಿರ್ ನೋಡಿ. ಹಾಗೆ.
Hit prepared by Revathi, Shakit prepared by Yashoda.
ಇವತ್ತು ಅಡುಗೆ ಪೂರ್ತಿ ಬಾವಂದೆ. ಇವರು ಕುಕ್, ಇವರು ಎಂತೆಲ್ಲ ಮಾಡಿರಂದ್ರೆ ಅಷ್ಟು ಟೇಸ್ಟ್ ಇರುತ್ತೆ ಅವರು. ತೋರ್ಸ್. ಏ ಬೇಕಾದ? ಹಾ, ಸೆಕೆಂಡ್ ಬೇಕಾ? ಕಾಯ್ತಿದ್ದ.
ಬೇಕಲ್ಲ ಚೋಟು ಬಟ್ಟೆ ಬೇಕಾ?
ಹಾ, ಸಿಕ್ತು. ಸ್ಟಾರ್ಟ್ ಆಯ್ತು, ಇನ್ನು ಬಡ್ಸಿ ಇದಾಯಿಲ್ಲ. ಹಾ. ಬನ್ನಿ, ಹರ್ಗ್ ಬನ್ನಿ, ಹರ್ಗ್ ಬನ್ನಿ ಅಂತ ಮಾಡ್ತಿದ್ರಿ.
ವಿಡಿಯೋ ಮಾಡೋದು ಹೇಗೆ?
ನೀವೆಲ್ಲ ಇಲ್ಲಿ ಕೂಗೋಣ, ಮತ್ತೆ ಎಂತ ಮಾಡೋದು? ನೋಕ ಊರಿಗೆ ಮುಂದೆ ಹಿಡ್ಕೊಂಡಿದ್ದ.
ಮಾಡ್ತಿದ್ರಲ್ಲ, ಅದನ್ನ ಹೇಗೆ?
ಮಾಯಾ ಬಾ. ಗೊತ್ತಾಯ್ತಾ? ಗಣೇಶನ
ಇವಳ್ದೇ ಹೋಗಿ ಮುಡ್ಸೋ ಶಾಸ್ತ್ರ ಇವತ್ತು. ನಮ್ಮ ಸಣ್ಣ ಅಕ್ಕ.
ಹಂಗಾದ್ರೆ ಒಂದ್ ಸುತ್ತ. ನಾವು ಕೊಡತ್ತ ನಮ್ದು.
ಶಾಸ್ತ್ರ ಇಷ್ಟೇ, ಪಟ ಪಟ ಹೂ ಮಾಡ್ಕೊಂಡು ದೀಪ ಹಚ್ಚಿ ಊಟ ಮಾಡೋದು. ಹೋಗ ಮಕ್ಕಳೆಲ್ಲ ಮುಡ್ಕಂತಿಲ್ಲ ಇವು. ಅತ್ತಿಯ ಅವ್ರ ತಲೆನೋಯ್ತು. ಓ, ಇವಳು ಮುಡ್ಕಂಡ್ಲ್ಯಾ ಆಗ?
ದಾದಿ ನಿನಗಾಗಿ.
ಈಗ
ಅವನು ಹಿಂಗ್ ಕೊಡುದಲ್ಲ, ನೀನು ಅವನಿಗೆ ಕೊಡುದ.
ರಿವರ್ಸ್. ಹಾಂ,
ಬೇಕಾಗಿ
ಏನಿಗೆ?
ಫೋಟೋ ಶೂಟ್ ಮಾಡು, ಫೋಟೋ ಶೂಟ್.
ಶಬಾಷ್. ಕಡೆ ಇವಳ್ದು ಫೋಟೋ ಶೂಟ್ ಇತ್ತಂದ್ರೆ ಯಾವ್ದು ಹೋಗಿ ಇರ್ತಾನೆ ಗುಲಾಬಿ ಹೋಗ, ಗುಲಾಬಿ ಹೊಡಿತಾನೆ ಇಟ್ಕೊಂಡ್ರೆ ಕಾಣಕ್ಕೆ ಯಾವ ಥರ ಶೂಟ್ ಮಾಡ್ತಾಳೆ ಅಂತ. ಇದು ರೀಲ್ಸ್ ಇತ್ತು ಕಾಮ.
ಎಂತ ಎಲ್ಲ ಕ್ಯಾಪ್ಚರ್ ಮಾಡ್ಬೇಡ.
ಹಾಗೆ ಫಂಕ್ಷನ್ ಹೆಂಗಾದಿತ್ತು ಹೇಳಿಕಮ್ಮ ನಿಮ್ಮ ಅನಿಸಿಕೆ? ನಂಬದಿ ಶಾಸ್ತ್ರ ಅಲ್ಲ.
ನೈಟ್ ಕೆಡಿ.
ಹಾಂ, ಆಯ್ತಲ್ಲ, ಇದು ಒಳ್ಳೆ ಶಾಸ್ತ್ರ ಆಯ್ತಮ್ಮ ಅಷ್ಟೇ. ಬಿರಿಯಾನಿ ಬಿರಿಯಾನಿ ರೆಡಿ. ಎಂತ ಲಾಜಿಕ್ ಅಲ್ಲಿ, 5 ನಿಮಿಷ ಶಾಸ್ತ್ರ, ಊಟ ಮಾತ್ರ ಬರ್ತೀವಿ ಹೇಗೆ?
ಚೋಟಾ, ಹಾಯ್ ಮಾಡ. ಹಾಯ್, ಇಲ್ವಾ? ಹಾಯ್ ಮಾಡ. ನಾನು ಶಿಶು ಮಂದಿರಕ್ಕೆ ಹೋಗ್ತಿದ್ದೆ ಅಂದಳ. ಗಾಯ್ಸ್, ನಾನು ಶಿಶು ಮಂದಿರಕ್ಕೆ ಹೋಗ್ತಿದ್ದೆ ಅಂದಳ.
ಅಡುಗೆ ಯಾರು ಮಾಡ್ತಾರೆ?
ಯಾರು?
ಮಾವ.
ಹೌದಾ?
ನಾಗಳು ಹೇಳಿ ಅಡುಗೆ ಇವ್ರದ್ದೆ ಅಂತ ಒಂಚು ಕಾಣಿ, ಅಡುಗೆ ಇವ್ರದ್ದೆ.
ಹೇಳ್ತಾನೆ, ಮೂರ್ ಕಬಾಬ್ ತಿನ್ಲಕ್ಕೇನು, ಮೂರ್ ತಿನ್ಲಕ್ಕೇನು.
ಕಾಣಿ, ಇನ್ನೊಬ್ರು ಈಗ ಬಂದು ಜಾಯ್ನರ್.
ಸಮೇತ ನಾನು ಶೆಟ್ರು ಮನೆದಿದ್ದಿತ್ತು, ಒಂದು ನಾಲ್ಕು ಜನ ಇದ್ರು. ಒಂದು ಬ್ರೈಡ್ ಇದ್ದಿತ್ತು, ಬ್ರೈಡಿಗೆ ಒಂದು ಐದಾರು ಜನ ಇದ್ದಿದ್ರು. ಮೇಕಪ್ ಮನೆ.
ಇಡ್ಲಿ, ಮಟ್ಟಿ, ಬಸ್ಲಿ ಅಮ್ರದು ಶಾಸ್ತ್ರಕ್ಕೆ, ಕಬಾಬು, ಗೀ ರೈಸ್, ಚಟ್ಲಿ, ಚಟ್ಲಿ ಸಾರು, ಇದು ಚಿಕನ್ ಗ್ರೇವಿ.
ಎಲಿ ಎಲ್ಲಿತ್ತ?
ಊಟ ಸ್ಟಾರ್ಟ್ ಆಯಿತು.
ಒಂದ್ ಸಣ್ಣ ಹಾಕೊಳ್ಳುದ.
ಊಟ ಅಲ್ಲ, ಅದು ತಿಲ್ ಬಂದು ಕೂಕೊಂಡಿದ್ದ ವೀಡಿಯೋ ಮಾಡಂದ್ರೆ.
ನಾವಿಲ್ಲಿ ಹೊಟ್ಟೆ ತುಂಬಿಸ್ಕೊಂತೀವಿ.
ಮುಗಿಯಕ್ಕೆ ಒಂದು.
ಅಲ್ಲಿ ಇಟ್ಕೊಂಡ್ರೆ ಇನ್ನೂ
ಇವಳು ಇಲ್ಲಿ ಬಟ್ಲೆ ಈಗ ಬಂದಾಳ ಈಗ. ಎಷ್ಟು ಊಟ ಸ್ಟಾರ್ಟ್ ಮಾಡಿರ.
ಎಲ್ಲ ಊಟ ಕೂತ್ಕೊಂಡಿರ.
ಆತಾಯ್ತು, ಇನ್ನು ನಾವು ಮಾಡಿ ಕುಂದಾಪುರ ಹೋಗ್ತಿತ್ತು ಹೊರಡುದು. ಈಗೆಲ್ಲ ನಮ್ಮ ಸರದಿ. ಈಗ ಒನ್ ಟ್ರಿಪ್ ಆಯ್ತು, ಇದು ಎರಡನೇ ಟ್ರಿಪ್. ನಾನು ಕೂತ್ಕೊಂಡೆ.
ಸೋನಾ ಪೀಸ್ ಇಟ್ಕೊ.
ಎಲ್ಲ ಹೊರಟ್ರಿ ಈಗ.